ಸೊ
ಲಾಠಿ ಚಾರ್ಜ್ ಆಗಿದ್ದುಂಟಾ ನಿಮಗೆ?
ಹಾಂ, ಲಾಠಿ ಚಾರ್ಜ್ ಆಗಿದೆ.
ಹೇಗಿತ್ತು ಪೊಲೀಸ್ನವ್ರು ಹೊಡೆತ?
ಯಾರಿಗೂ ಬೇಡಪ್ಪ, ಎಲ್ಲ ತುಂಬ ಜೋರಾಗಿ ಏಟು ಬೀಳುತ್ತೆ. ನೀವು 3000 ಹೆಣ್ಮಕ್ಳು ಇಡೀ ಮೈಸೂರು ಬ್ಯಾಂಕನ್ನು ನಾವು ಅವತ್ತು ಬಂದ್ ಮಾಡಿದ್ವಿ. ಫ್ರೀಡಮ್ ಪಾರ್ಕ್ ತನಕ ನಡ್ಕೊಂಡು ಹೋದ್ವಿ, ಕ್ಯಾಂಡಲ್ ಮಾರ್ಚನ್ನು ಮಾಡಿದ್ವಿ. ಕೊಡಲಿಲ್ಲ ಹಾಲ್ ಟಿಕೆಟು. 10 ನಿಮಿಷ ಇದೆ ಎಕ್ಸಾಮಿಗೆ ಹೋಗೋಕ್ಕೆ. ಸಂಘಟನೆ ಮಾಡು, ವಿದ್ಯಾರ್ಥಿಗಳನ್ನು ಒಟ್ಟುಗೂಡಿಸು, ವಿದ್ಯಾರ್ಥಿನಿಯರನ್ನು ಒಟ್ಟುಗೂಡಿಸು, ಬೀದಿಲಿ ರಸ್ತೆಗಿಳಿ, ಅರೆಸ್ಟ್ ಆಗು, ವ್ಯಾನಲ್ಲಿ ಕರ್ಕೊಂಡು ಹೋಗ್ತಾರೆ, ಪೊಲೀಸ್ ಸ್ಟೇಷನಲ್ಲಿ ಕೂಡಿಸ್ತಾರೆ. ಹೌದು ಹೌದು ಹೌದು. ಎಷ್ಟು ನಾನು ಫಿಸಿಕ್ಸ್ ಕ್ಲಾಸಲ್ಲಿ ಹೋಗಿ ಕೂತ್ಕೊಳ್ತಾ ಇದ್ದರೆ ನಮ್ಮ ಲೆಕ್ಚರರ್ಸ್ ಯಾಕಮ್ಮ ಬರ್ತೀಯಾ ನೀನು ಅಂತ, ಯಾಕೆಂದರೆ ನನ್ನ ಪ್ರಶ್ನೆಗಳು ಹಂಗಿರ್ತಿತ್ತು. 4 ತಿಂಗಳು ನಂದಿನಿ, ಒಂದು ಟ್ರಮಿಸ್ಟರಿಗೆ ಹೋಗಿಲ್ಲ ನಾನು. ಬೇಕೇ ಬೇಕು, ನ್ಯಾಯ ಬೇಕು, ಎಲ್ಲಿ ತನಕ ಹೋರಾಟ, ಗೆಲ್ಲೋ ತನಕ ಹೋರಾಟ, ನಿಲ್ಲಲ್ಲ ನಿಲ್ಲಲ್ಲ, ಏನೇ ಬಂದರೂ ನಿಲ್ಲಲ್ಲ. ಬಂದಿತ್ತು, ಏ ಇವ್ರ ಜೊತೆ ನೀನು ಏನಾದರೂ ಹೋಗಿದ್ದೇನೆ ಅಂತ. ಇಲ್ಲಮ್ಮ, ನಾನು ಹೋಗೇ ಇಲ್ಲ, ಗೊತ್ತಲ್ಲ ನಿಮಗೆ, ಅವರೆಲ್ಲ ಹೋದ್ರು, ಕರೆದ್ರು ನನ್ನಪ್ಪ ಅಂತ. ನಾನು ಕ್ಲಾಸ್ ಮಿಸ್ ಮಾಡೋಕ್ಕಾಗಲ್ಲ, ನಾನು ಬರಲ್ಲ ಅಂತ ಹೇಳಿದೆ ಅಂತ. ಅಲ್ಲಿ ನೋಡಿದ್ರೆ ಜೈಲಲ್ಲಿ ಕೂತಿದ್ದೆ ಆ್ಯಕ್ಚುಲಿ ನಾನು.
ಅಂತೂ ಇಂತೂ ಸರ್ಕಾರಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಕೈ ತುಂಬ ದುಡ್ಡು ಸಂಪಾದನೆ ಮಾಡ್ತಾ ಇದ್ರಿ. ನನಗನ್ಸುತ್ತೆ ನೀವು ಕರಿಕ್ಯುಲಮ್ ಆಕ್ಟಿವಿಟೀಸ್ಗಿಂತ ಕೋ ಕರಿಕ್ಯುಲಮ್ ಆಕ್ಟಿವಿಟೀಸಲ್ಲೇ ತುಂಬ ಜಾಸ್ತಿ ಇನ್ವಾಲ್ವ್ ಆಗಿದ್ರಿ.
ಹೌದು, ಖಂಡಿತ. ನಾನು ಅದೇ ಹೇಳ್ತಾ ಇದ್ದೆ, ಒಂದು ಕಡೆ ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡ್ತಿದ್ದೆ, ಮತ್ತೊಂದು ಕಡೆ ಹೋರಾಟ ನನ್ನ ಸ್ಟೂಡೆಂಟ್ ಯೂನಿಯನ್
ಹೋರಾಟ ಅಂದಾಗ ನೆನಪಾಯ್ತು, ಫಸ್ಟ್ ಟೈಮ್ ಜೈಲಿಗೆ ತಗೊಂಡೋಗಿದ್ದೆ ಅವಾಗ ಸ್ವಾತಿನ.
VTU ಹೋರಾಟದ ಸಂದರ್ಭದಲ್ಲೇ. So it's an unparliamentary derogatory word, ಬೆಂಕಿ ಹಾಕ್ತೀವಿ ಅಂತ ಹೇಳೋವಂಥದ್ದಲ್ಲ. ಅಂದರೆ ಆ ಜೋಶಲ್ಲಿ ಮಾತಾಡ್ಬಿಟ್ವಿ. ಆಗ ಎಲ್ಲ ಫುಲ್ಲು ನಮ್ಮ ಗ್ಯಾಂಗನ್ನು ತೊಗೊಂಡು ಹೋಗಿ ವ್ಯಾನಲ್ಲಿ.
ನಾನು ಕೇಳಿದ್ದೇನಂತ, ಯುವಕರ ರಕ್ತ ಬಿಸಿಯಾಗಿರುತ್ತೆ, ಆ ಜೋಶಲ್ಲಿ ಏನೆಲ್ಲ ಮಾಡ್ಬಿಡ್ತಾರೆ ನಿಮ್ಮನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ.
ಓ ಹಾಗೆ ಒಂದು ಕಡೆ ಆವಾಗ ಕರ್ಕೊಂಡು ಹೋಗಿದ್ರು ವ್ಯಾನಲ್ಲಿ ಕೂಡಿಸ್ಕೊಂಡು.
ಸೀದಾ ಹತ್ಬಿಟ್ರಾ ನೀವು?
ಸ್ಟೂಡೆಂಟ್ಸ್ ಹತ್ತಿಸ್ತಾರೆ, ಹತ್ತು ಬಿಟ್ಟರೆ ಎಲ್ಲ ಏನಿಲ್ಲ. ಲೇಡಿ ಪೊಲೀಸವ್ರು ಬಂದು, ಅಂದರೆ ಲಾಠಿ ಚಾರ್ಜ್ ಆಯಿತು, ಬಟ್ ಯಾರಿಗೂ ಏನು ಹೊಡಿಯಲ್ಲ, because students ಮಾಡ್ತಿರುವಂಥ ಹೋರಾಟ ಅಂತ ಗೊತ್ತು. ಆ್ಯಂಡ್ ಯಾವುದೇ ಸರ್ಕಾರ ಬಂದ್ರೂ ಜನರಲಿ ವಿದ್ಯಾರ್ಥಿಗಳ ಹೋರಾಟ ಅಂತಂದರೆ ಕೇಸ್ ಹಾಕೋದಕ್ಕೆ ಹೋಗೋದಿಲ್ಲ. ಸೊ ಆಗ ಫುಲ್ಲು ನನಗಿನ್ನೂ ನೆನಪಿದೆ, ಕ್ಯಾಮ್ರಾ ಎಲ್ಲ ಅಲ್ಲಿ ಕಿಟಕಿ ಒಳಗೆಲ್ಲ ನಾವು ಎಲ್ಲಿ ತನಕ ಹೋರಾಟ, ಸಾಯೋ ತನಕ ಹೋರಾಟ ಅಂತ ಅಂದ್ಕೊಂಡು ಸರ್ಕಾರಕ್ಕೆ ಧಿಕ್ಕಾರ, VTUಗೆ ಧಿಕ್ಕಾರ, ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇರುವಂತಹ ಅವತ್ತಿನ ಕುಲಪತಿಗಳು ರಿಸೈನ್ ಮಾಡಬೇಕು ಅಂತೆಲ್ಲ ಹೇಳಿ. ಜನರಲಿ ಲೋಕಲ್ ಲೆವೆಲಲ್ಲಿ ಲೀಕ್ ಆಗಿರುವಂಥ ಕ್ವಶನ್ ಪೇಪರಿಗೆ ಅವರೇನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಹೇಗೆ ಒಂದು ವಿದ್ಯಾರ್ಥಿ ದೆಸೆಯಲ್ಲಿ ನಮ್ಮ ಆಕ್ರೋಶ ಇರುತ್ತೆ ಅನ್ನುವಂಥದ್ದು.
ಆ ಪೊಲೀಸ್ ಸ್ಟೇಷನಿಗೆ.
ಆದ್ರೆ ನೀವು ಇಂಜಿನಿಯರಿಂಗ್ ಸ್ಟೂಡೆಂಟ್ ಅಲ್ಲ, ಆದ್ರೂ ಅವ್ರ ಪರವಾಗಿ ನೀವು ಹೋರಾಟ ಮಾಡ್ತಾ ಇದ್ರಿ.
ಅಲ್ಲ, ಹಾಂ, ನಾವು ಏನು ಸ್ಟೂಡೆಂಟ್ ಆರ್ಗನೈಸೇಷನಿಂದ ಇಡೀ ರಾಜ್ಯಾದ್ಯಂತ ಯಾವ ಯಾವ ವಿದ್ಯಾರ್ಥಿಗಳಿಗೆ ಒದಗಿ ಬರುವಂಥ ಸಮಸ್ಯೆಗಳಿರುತ್ತೆ ಅದನ್ನೆಲ್ಲ ಇಶ್ಯೂ ತಗೊಳ್ತಾ ಇದ್ವಿ, ನಾವು ಹೋರಾಟವನ್ನು ನಡೆಸ್ತಾ ಇದ್ವಿ. ಸೊ ನೋಡ್ತಿದ್ದ ಹಾಗೆ ನಾನು ಬೆಂಗಳೂರು ಸೌತ್ ವಿದ್ಯಾರ್ಥಿನಿ ಪ್ರಮುಖ ಆದೆ. ಸೊ
ಅಲ್ಲ, ನೀವು ಎಷ್ಟು ದಿನ ಇದ್ರಿ, ಯಾವಾಗ ಬಿಟ್ರು ಜೈಲಲ್ಲಿ, ಯಾರು ಬಿಡಿಸ್ಕೊ ಬಂದಿದ್ದು, ಅದನ್ನೆಲ್ಲ ಹೇಳ್ಬೇಕಲ್ವಾ?
ಇಲ್ಲ, ಜೈಲಲ್ಲಿ ಏನು ಒಳಗಡೆ ಹಾಕಲಿಲ್ಲ. ಸೊ ಜನರಲಿ ಪ್ರೊಸೀಜರ್ ಹೇಗೆ ನಡೀತೆ ಅಂತಂದರೆ, ಆವಾಗ ಗಲಾಟೆ ಕಡಿಮೆ ಮಾಡೋದಕ್ಕೋಸ್ಕರ ವ್ಯಾನಲ್ಲಿ ಕರ್ಕೊಂಡು ಹೋಗ್ತಾರೆ, ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾರೆ. ಆ್ಯಕ್ಚುಲಿ ಬಿಸ್ಕೆಟು ಕಾಫಿ ಎಲ್ಲ ತಂದು ಕೊಡಿಸ್ತಾರೆ ಅಲ್ಲಿ ನಮಗೆ.
ಪೊಲೀಸ್ ಅಬ್ಬಬ್ಬ ನೋಡ್ರಪ್ಪ, ಯಾರೆಲ್ಲ ಸ್ಟೂಡೆಂಟ್ ಎಲ್ಲ ಇದ್ದೀರಾ ಅವರೆಲ್ಲ ಹೋರಾಟ ಮಾಡಿ ಪೊಲೀಸ್ ಸ್ಟೇಷನಲ್ಲಿ ರಾಜಾತಿಥ್ಯ ಸಿಗುತ್ತೆ ನಿಮಗೆ.
With all due respect home department, ಇಲ್ಲ, ಯಾಕೆ ಆ ಬುದ್ಧಿವಾದ ಹೇಳ್ತಾರೆ ಅಲ್ಲಿ.
ಬುದ್ಧಿವಾದ, ಹಿತವಚನ ಮೈನು.
ಹೌದು, ಹಿತವಚನ ನಡೆಯುತ್ತೆ. ಯಾಕೆ ಬೇಕು, ಎಷ್ಟು ಕಷ್ಟಪಡ್ತಾ ಇದ್ದಾರೆ ನಿಮ್ಮ ತಂದೆ ತಾಯಿ, ಇಲ್ಲಿ ಬಂದು ಮಾಡ್ತಿದ್ದೀರಲ್ಲ, ಸರ್ಕಾರ ಏನು ನಿಮ್ಮನ್ನು ಸುಮ್ಮನೆ ಬಿಡುತ್ತೆ ಅಂತ ಅಂದ್ಕೊಂಡಿದ್ದೀರಾ, ಹೀಗೆಲ್ಲ ಮಾಡಿದ್ರೆ ನಾವು ಹೆದರಲ್ಲ, ನಾವು ಫುಲ್ಲು ಜೋಶ್, ನಾವು ಯಾವ ಸರ್ಕಾರಕ್ಕೂ ಹೆದರಲ್ಲ.
ಲೇಡಿ ನೀವೊಬ್ಬರೇನಾ ಕರ್ಕೊಂಡೋಗಿ?
ಇಲ್ಲ, ಇರ್ತಿದ್ವಿ ಒಂದು 3-4 ಜನ.
ತುಂಬ ಜನ ಇದ್ರಾ? ಅಲ್ಲಿ ಆವಾಗ ಆವಾಗಿನ ಕಾಲದಲ್ಲಿ ಹೇಳಿದ್ದು, ಇವಾಗ ಇದ್ದಾರೆ ಬಿಡಿ ನಿಮ್ಮ ಕಾಲಘಟ್ಟದಲ್ಲಿ.
ಹಾಂ, ನನ್ನ ಕಾಲಘಟ್ಟದಲ್ಲಿ ಒಂದು ಫೈರ್ ಬ್ರ್ಯಾಂಡ್ ಅಂತಂದರೆ ನಾವೊಂದು 2-3 ಜನ ಇದ್ವಿ. ಬಟ್ ಬೆಂಗಳೂರಲ್ಲಿ ಎಸ್ <laughs> ನಾನು ಒಬ್ಬಳೆ ಅಂತ ಹೇಳ್ಬೋದು.
ಸ್ವಾತಿ ಹೋರಾಟ ಎಲ್ಲಿದೆ ಅಲ್ಲಿ ಸ್ವಾತಿ.
ನೀವು ಎಲ್ಲಿ ನಡೀತಾ ಇದೆ ಸ್ವಾತಿನೂ ಕೇಳಬೇಕು ಅಂತ. ಆ ಫ್ರೀಡಮ್ ಪಾರ್ಕ್ ಅಂತೂ ನನಗೆ ಎಷ್ಟು ದಿನ ಫ್ರೀಡಮ್ ಪಾರ್ಕ್ ನನಗೆ ಮತ್ತು ಅವ್ರ ಮನೆ ಆಗಿತ್ತು ನನಗೆ ಗೊತ್ತಿಲ್ಲ.
ತವ್ರ ಮನೆ ಆಗಿತ್ತಾ?
ಅಣ್ಣಾ ಹಜಾರೆ ಮೂವ್ಮೆಂಟಲ್ಲಂತೂ ತಿಂಗಳುಗಟ್ಟಲೆ ಅಲ್ಲೇ ಕಳೆದಿದ್ದೀವಿ ನಾವು, ತಿಂಗಳುಗಟ್ಟಲೆ, ದಿನಗಳೂ ಅಲ್ಲ.
ನೀವು ಉಪವಾಸ ಕೂತಿದ್ರಾ?
ಹಾಂ, ಉಪವಾಸ ಕೂತಿದ್ವಿ ನಾವೆಲ್ಲ, ಕೂತಿದ್ವಿ, ಉಪವಾಸ ಕೂತಿದ್ವಿ ನಾವಲ್ಲಿ ಅಣ್ಣಾ ಹಜಾರೆ.
ಅಲ್ಲಿ ನೀವು ಜೈಲಿಗೆ ಹೋಗಿ ಬಂದ್ರಲ್ಲ, ಅಲ್ಲ ಒಟ್ಟಿಗೆ ಸ್ಟೇಷನ್ಗೆ ಹೋಗಿ ಬಂದ್ರ ಅಂದಾಗ ನಿಮ್ಮ ಅಮ್ಮ ಫಸ್ಟ್ ಏನು ಹೇಳಿದ್ರು?
ಹಾಂ, ಮನೇಲಿ ಹೇಳಲೇ ಇಲ್ಲ ನಾನು ಆ್ಯಕ್ಚುಲಿ ಸ್ಟೇಷನಿಗೆ ಹೋಗಿದ್ದೆ ಅಂತ. ಹೇಳಿದಿದ್ರೆ ಮನೆಯೊಳಗೆ ಸೇರಿಸ್ತಿರ್ಲಿಲ್ಲ. ಇಲ್ಲ, ಅದು ಎಷ್ಟೊಂದು ಜನ ಕರ್ಕೊಂಡು ಹೋದಾಗ ಯಾರ್ಯಾರನ್ನ ಪಿಕ್ ಆ್ಯಂಡ್ ಚೂಸ್ ಮಾಡಿ ಕರ್ಕೊಂಡು ಹೋಗಿರ್ತಾರೆ ಅಂತ ಗೊತ್ತಾಗೋದಿಲ್ಲ. ನನ್ನ ಸೀನಿಯರ್ಸ್, ನನ್ನ ಫ್ರೆಂಡ್ಸ್ 3-4 ಜನ, ಅಂದರೆ ನಮ್ಮ ಮನೆಗೆ ಬರ್ತಾ ಇದ್ದವರು, ನಮ್ಮ ತಂದೆಗೆ ತಾಯಿಗೆ ಗೊತ್ತಿದ್ದಂಥವ್ರು, ಅವರೆಲ್ಲ ಏನು ಅಂತಂದರೆ ಆ ಫುಟ್ಬೋರ್ಡಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಿದ್ರು. ಆವಾಗ ಅವ್ರು ನಮ್ಮ ಅಪ್ಪ ಅಮ್ಮಂಗೆ ಡೌಟ್ ಬಂದಿತ್ತು, ಏ ಇವ್ರ ಜೊತೆ ನೀನು ಏನಾದರೂ ಹೋಗಿದ್ದೇನೆ ಅಂತ. ಇಲ್ಲಮ್ಮ, ನಾನು ಹೋಗೇ ಇಲ್ಲ, ಗೊತ್ತಲ್ಲ ನಿಮಗೆ. ಅವರೆಲ್ಲ ಹೋದ್ರು, ಕರೆದ್ರು ನನ್ನ ಬಾ ಅಂತ, ನಾನು ಕ್ಲಾಸ್ ಮಿಸ್ ಮಾಡೋಕ್ಕಾಗಲ್ಲ, ನಾನು ಬರಲ್ಲ ಅಂತ ಹೇಳಿದೆ ಅಂತ. ಅಲ್ಲಿ ನೋಡಿದ್ರೆ ಜೈಲಲ್ಲಿ ಕೂತಿದ್ದೆ. ಆ್ಯಕ್ಚುಲಿ ನಾನು ಜೈಲಲ್ಲಿ ಕೂತಿರಲಿಲ್ಲ, ಪೊಲೀಸ್ ಸ್ಟೇಷನಲ್ಲಿ ಕೂತಿದ್ದೆ.
ಅಂದರೆ ಎಲ್ಲ ಸ್ಟೂಡೆಂಟ್ ಎಲ್ಲರೂ ಹೆಂಗೆ ಅಂತ ಹೇಳಿದರೆ ಬಂಕ್ ಹಾಕಿ ಫಿಲ್ಮ್ಗೋ ಅಥವಾ ಏನೋ ಸುತ್ತೋದಕ್ಕೋ ಅಥವಾ ಯಾವ್ದಾದ್ರು ಒಂದು ಇಷ್ಟವಾದ ಪ್ಲೇಸ್ಗಳಿಗೆ ಹೋಗ್ತಾರೆ ಅಂತ ಹೇಳಿದಾಗ ಸ್ವಾತಿ ನೀವು ಆವಾಗಲಿಂದಲೇ ರೆಬಲ್ ಇತ್ತು ಮನಸ್ಸಲ್ಲಿ, ಸರ್ಕಾರದ ವಿರುದ್ಧ ಧ್ವನಿ ಎತ್ತಬೇಕು ಅಂತ.
ಹಾಂ, ಹೌದು.
ಓಕೆ.
ಖಂಡಿತ. ಅಂದರೆ ಅದು ನನ್ನ ಒಳಗೆ ನನಗೆ ಗೊತ್ತಿಲ್ಲದೆ ಇದ್ದಂಥ ಒಂದು ಸ್ವಾತಿ ಚಂದ್ರಶೇಖರ್ ಅಂತ ಅನಿಸುತ್ತೆ ನನಗೆ. Because ಯಾವತ್ತೂ ನನ್ನನ್ನು ನಾನು ಆ ಅವತಾರದಲ್ಲಿ ನೋಡ್ಕೊಂಡಿರಲಿಲ್ಲ. <laughs> ಇತ್ತು ಹೇಗೆ ಅಂತಂದರೆ, ನನ್ನ ಸ್ಕೂಲ್ ಡೇಸಲ್ಲಿ ಈಗ ಯಾರೋ ನಾನು ಅಂದರೆ ಆ ಕಡೆ ನಾವಿದ್ದ ಕಡೆ ಒಂದು ಸ್ವಲ್ಪ ಸ್ಲಮ್ ಜಾಸ್ತಿ ಇರ್ತಿತ್ತು. ಆಗ ಚುಡಾಯಿಸಿದಾಗ, ನನ್ನ ಫ್ರೆಂಡ್ಸಿಗೆಲ್ಲ ಚುಡಾಯಿಸಿದಾಗ, ಆಗೆಲ್ಲ ನಾನು ಧೈರ್ಯವಾಗಿ ಹೋಗಿ ನಿಂತ್ಕೊಳ್ತಾ ಇದ್ದಿದ್ದು ಒಂದು ಭಾಗ ಆದರೆ,
ಹೌದಾ, ಹುಡುಗರು ವಿರುದ್ಧನೇ ನಿಂತ್ಕೊಳ್ತಾ ಇದ್ರ ನೀವು?
ಹೌದನಾ,
ಹಂಗಾರೆ ನಿಮ್ಗೆ ಯಾರು ಲೈನ್ ಹಾಕ್ನಿಲ್ವಾ?
ನಾ ಹೇಳಿದ್ನಲ್ಲ ಆಗ ನನ್ನ ಚಿಕ್ಕ ವಯಸ್ಸಿನ ಫೋಟೋ ಇಲ್ಲಿಲ್ಲ, ನಮ್ಮ ತಾಯಿ ಮನೇಲಿದೆ. ಅವತ್ತಿನ ನನ್ನನ್ನು ನೋಡಿದ್ರೆ ಇವತ್ತಿನ ನನ್ನನ್ನು ನೋಡಿದ್ರು ಅಜಗಜಾಂತರ ವ್ಯತ್ಯಾಸ. ಅವರೇನಾ ನೀವು ಅಂತ ಕೇಳ್ತೀರ. ಆ ರೀತಿ ಇದ್ದಂಥವಳು ನಾನು. ಲೈನ್ ಹಾಕೋ ಮೆಟೀರಿಯಲ್ ಎಲ್ಲ ಅವಾಗಿರಲೇ ಇರಲಿಲ್ಲ ನಾನು. ಆಮೇಲೆ PUC ಎಲ್ಲ ಮುಗಿದ ಮೇಲೆ ನನ್ನಲ್ಲಿ ಆದ transformation was entirely different. So
Lathi charge ಆಗಿದ್ದುಂಟಾ ನಿಮಗೆ?
ಹಾಂ, ಲಾಠಿ ಚಾರ್ಜ್ ಆಗಿದೆ.
ಹೇಗಿತ್ತು ಪೊಲೀಸ್ನವ್ರು ಹೊಡೆತ?
ಯಾರಿಗೂ ಬೇಡಪ್ಪ, ಎಲ್ಲ ತುಂಬ ಜೋರಾಗಿ ಏಟು ಬೀಳುತ್ತೆ. ಅಂದರೆ ಸಾವಿರಾರು ಜನ ಸಂಖ್ಯೆಯಲ್ಲಿ ಸೇರಿರ್ತೀವಿ ನಾವು. ಮಾಬ್ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಸಾಮಾನ್ಯವಾಗಿ ಅವರು ಆ ಒಂದು ಇದು ಇಟ್ಕೊಂಡಿರ್ತಾರೆ, ಬ್ಯಾರಿಯರ್ ಥರದ್ದು ಇಟ್ಕೊಂಡಿರ್ತಾರೆ, ಅದಕ್ಕೆ ಹೊಡಿತಾರೆ ಫಸ್ಟು, ಏಟು ಬೀಳಬಾರ್ದು ಅಂತ. ಆಗಲೂ ನಾವು ಇದು ಮಾಡಲಿಲ್ಲ ಅಂದರೆ, VTU ಹೋರಾಟದಲ್ಲಿ ನನಗೆ ಹೇಗೆ ಅಂತಂದರೆ, ಬೆಂಕಿ ಹಾಕ್ತೀವಿ ಅಂತ ಹೇಳಿದ್ದು ಒಂದಾದರೆ, ನಾವು ಆ ಉದ್ವೇಗದಲ್ಲಿ ಕಚೇರಿ, ಕುಲಪತಿಗಳ ಕಚೇರಿ ಗೇಟೆಲ್ಲ ಹಾರಕ್ಕೆ ಹೊರಟ್ಬಿಟ್ಟಿದ್ವಿ. ಆಗ ಸರಿಯಾಗಿ ಲಾಠಿ ಚಾರ್ಜ್. ಕೆಲವು ನನ್ನ ಸ್ನೇಹಿತರಿಗೆಲ್ಲ ತುಂಬ ಜೋರಾಗಿ ಪೆಟ್ಟು ಬಿದ್ದಿದ್ದುಂಟು ಆಗ. ಬಟ್ ನಾನು ಹೊಡೆಸ್ಕೊಂಡಿದ್ದೀನಿ ತುಂಬ ಅಂತೆಲ್ಲ ಏನಿಲ್ಲ, ಬಟ್ ಒಂದೆರಡು ಸತಿ ಏಟಂತೂ ತಿಂದಿದ್ದೀನಿ ಹೋರಾಟದಲ್ಲಿ. ಆಮೇಲೆ ವಾಪಸ್ ಬಂದ ಮೇಲೆ ಓ ಇಲ್ಲಪ್ಪ ಬೇಡ ಇದು ಅಂತ ಭಯ ಆಗಿದ್ದು ಹೌದು. ಬಟ್ ಆಮೇಲೆ ಅನ್ನಿಸ್ತು ನನಗೆ, ಇಲ್ಲ ನಾವೇ ಸುಮ್ಮನೆ ಕೂತ್ಬಿಟ್ರೆ ಹೇಗೆ ಅಂತ. ಆ್ಯಂಡ್ ಆಗ ನಾನಿನ್ನೂ ಜಸ್ಟ್ ಅದೇ ಹೇಳ್ತಾ ಇದ್ನಲ್ಲ ನಿಮಗೆ, ಆರ್ಗನೈಸೇಷನ್.
ಗೋಲಿಬಾರ್ ಆಗ್ನಿಲ್ವಾ ನೀವು ಯಾವುದೇ ಹೋರಾಟದಲ್ಲೂ?
ಇಲ್ಲ ಇಲ್ಲ, ಗೋಲಿ ಬರಲಿಲ್ಲ, ಇಲ್ಲ ಇಲ್ಲ,
ಗುಂಡಿನ ಚಕಮಕಿ ಆ ಥರ ಏನೂ ಆಗಿಲ್ಲ? ತುಂಬ ದೊಡ್ಡ ಮಟ್ಟದ ಹೋರಾಟ ಅಂದರೆ ಯಾವುದು? ಇದೆ ಅಣ್ಣ.
ಅಣ್ಣಾ ಹಜಾರೆ.
ಓಕೆ.
ಅಂದರೆ ಒಂದು ಹೋರಾಟ ಏನನ್ನು ತಂದುಕೊಡ್ಬಹುದು ಅನ್ನೋದನ್ನು ನಾನು ಅವತ್ತು ನೋಡಿದ್ದೀನಿ. 4 ತಿಂಗಳು ನಂದಿನಿ, ಒಂದು ಟ್ರೈಮೆಸ್ಟರಿಗೆ ಹೋಗಿಲ್ಲ ನಾನು. ಹೋಗ್ತಿದ್ವಿ, ಅಟೆಂಡೆನ್ಸ್ ಜಸ್ಟ್ ಸೈನ್ ಮಾಡ್ತಿದ್ವಿ, ಕಾಲೇಜಿಗೆ ಬರ್ತಿದ್ವಿ ಅಷ್ಟೇ. ಅಬ್ಬಬ್ಬಾ ಅಂತಂದರೆ ಇಡೀ ಇದು ಸೇರಿ ಒಂದು 24 ಗಂಟೆ, ಅಂದರೆ 24 ಅವರ್ಸ್ ಕ್ಲಾಸಸ್ ನಾನು ಅಟೆಂಡ್ ಮಾಡಿರ್ಬೋದು ಆ 4 ತಿಂಗಳಲ್ಲಿ ಅಷ್ಟೇ.
ಮನೇಲಿ
ಹೇಳಿಬಿಟ್ಟಿದ್ದೆ ನಾನು. ಅಷ್ಟೊತ್ತಿಗಾಗಲೇ ಈ VTU ಹೋರಾಟ ಆದಮೇಲೆ ಯಾವಾಗ ನಾನು ಹೋಗಿ ವ್ಯಾನಲ್ಲಿ ಕರ್ಕೊಂಡು ಹೋದರು ಬಂದರು ಎಲ್ಲ ಆಯಿತು. Then I decided I will not stop. ನಾನು ಮತ್ತೆ ಹಿಂತಿರುಗಿ ನೋಡಲ್ಲ.
ಬಹುಶಃ I am born for something like this, what ಅಂತ ಗೊತ್ತಿಲ್ಲ, ಬಟ್ ನನ್ನ ಬದುಕಿನ ಹೋರಾಟ ಇದು ಅಂತ ಒಂದು ನನಗೆ ಅವತ್ತಿನ ದಿನ ನನಗನ್ಸಿತ್ತು.
ಅಲ್ಲ ಸ್ವಾತಿ, ಒಂದು ಸೆಮಿಸ್ಟರ್ ನೀವು ಕ್ಲಾಸೇ ಅಟೆಂಡ್ ಮಾಡಿಲ್ಲ ಅಂದಾಗ ಎಕ್ಸಾಮ್ ಎಲ್ಲ ಹೇಗೆ, ಮನೇಲಿ ಹೆಂಗೆ ಮೇಂಟೈನ್ ಮಾಡಿದ್ರಿ?
ಹಾಲ್ ಟಿಕೆಟ್ ಕೊಟ್ಟಿರಲಿಲ್ಲ, ಕೊಡಲಿಲ್ಲ ಹಾಲ್ ಟಿಕೆಟು. 10 ನಿಮಿಷ ಇದೆ ಎಕ್ಸಾಮಿಗೆ ಹೋಗೋಕ್ಕೆ. ಅಂದರೆ 6-7 ಡೇಸ್ ಎಕ್ಸಾಮ್ ನಡೆಯುತ್ತೆ. ಆಲ್ಮೋಸ್ಟ್ ಒಂದು ನಾನು ಫಿಸಿಕ್ಸ್, ಮ್ಯಾಥ್ಸ್, ಎಲೆಕ್ಟ್ರಾನಿಕ್ಸ್ ನಂದು ಮೇಜರು BScಯಲ್ಲಿ. ಸೊ ಫಿಸಿಕ್ಸ್ 2 ಪೇಪರ್ ಇರುತ್ತೆ, ಮ್ಯಾಥ್ಸ್ 2 ಪೇಪರ್ ಇರುತ್ತೆ, ಎಲೆಕ್ಟ್ರಾನಿಕ್ಸ್ 2 ಪೇಪರ್ ಇರುತ್ತೆ, ಆ ರೀತಿ ಇರುತ್ತೆ. ಜೊತೆಗೆ ಲ್ಯಾಂಗ್ವೇಜಸ್ ಕೂಡ ಇರುತ್ತೆ. ಆ್ಯಂಡ್ ಪ್ರತಿ ಸೆಮಿಸ್ಟರಲ್ಲಿ ಹೊಸ ಹೊಸ ಸಬ್ಜೆಕ್ಟ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ 7-8 ದಿನಗಳ ಕಾಲ ನಡೆಯುವಂಥ ಎಕ್ಸಾಮು 10 ನಿಮಿಷದವರೆಗೂ ನನಗೆ ಕೊಡಲಿಲ್ಲ. ಕೊನೆಗೆ ನಮ್ಮ ಪ್ರಿನ್ಸಿಪಲ್ ಆಫೀಸಿಗೆ ಹೋಗಿ ಅತ್ತು ಕರೆದು ಸುರಿದು ಬಗಲಿಲ್ಲ. ಕೊನೆಗೆ ಮತ್ತೆ ಅವತ್ತಿನ ದಿನ ನನ್ನ ಜೊತೆಗೆ ನಿಂತ್ಕೊಂಡಿದ್ದು ನನ್ನ ಸ್ಟೂಡೆಂಟ್ ಆರ್ಗನೈಸೇಷನ್.
ಅವರೆಲ್ಲ ಕರ್ಕೊಬಂದ್ರ?
ಅವ್ರು ಬಂದರು. ಕ್ಲಾಸ್ ಬಂಕ್ ಮಾಡಿ ನೀವಾಗೆ ಹೇಳಿದ್ರಿ, ಫಿಲಮ್ ನೋಡೋಕ್ಕೆ ಹೋಗಲಿಲ್ಲ, ಸುತ್ತಾಡೋದಕ್ಕೆ ಹೋಗಲಿಲ್ಲ, ತಪ್ಪು ಅಂತ ನಾನು ಹೇಳಲ್ಲ. ಆದರೆ ಕ್ಲಾಸ್ ಬಂಕ್ ಮಾಡಿ ಬೇರೆ ಇನ್ನೇ ಯಾವ ಚಟುವಟಿಕೆಗಳನ್ನು ಮಾಡೋದಕ್ಕೆ ಹೋಗಲಿಲ್ಲ, ದೇಶ ಕಟ್ಟಕ್ಕೆ ಹೋಗಿದ್ದು, ಹಾಲ್ ಟಿಕೆಟ್ ಕೊಡಲೇಬೇಕು ನೀವು ಅಂತ ಹೇಳಿ ಅವತ್ತಿನ ದಿನ ನನ್ನ ಸ್ಟೂಡೆಂಟ್ ಆರ್ಗನೈಸೇಷನ್, ನನ್ನ ಸೀನಿಯರ್ಸು ಮತ್ತು ಆರ್ಗನೈಸೇಷನ್ ಕೆಲವು ಸೀನಿಯರ್ಸ್ ಬಂದು ನಿಂತ್ಕೊಂಡ್ರು. ನಮ್ಮ ಪ್ರಿನ್ಸಿಪಲ್ಗೆ ಬೇರೆ ಆಪ್ಷನ್ ಇರಲಿಲ್ಲ. ಕೊನೆಗೆ ಅವರು
ಅಂದರೆ ಅಷ್ಟು ಪವರ್ ಇತ್ತು ಆವಾಗಲೇ ಸ್ಟೂಡೆಂಟ್ ಮಾತು ಆರ್ಗನೈಸೇಷನ್ ಮಾತು ಕೇಳೋ ಅಷ್ಟು ಪ್ರಿನ್ಸಿಪಲ್. ಅಂದರೆ ನಿಮ್ಮ ಕ್ಲಾಸಲ್ಲಿ ನಿಮ್ಮ ಒಬ್ಬರಿಗೆ ಕೊಟ್ಟಿದ್ದಿಲ್ವಾ, ನಿಮ್ಮ ಜೊತೆ ಬೇರೆ ಯಾರಾದರೂ ಇದ್ರಾ?
ಖಂಡಿತವಾಗ್ಲೂ ನನ್ನ ಇಡೀ 3 ವರ್ಷದಲ್ಲಿ ನಾವು ಕಾಲೇಜಿಂದ 3 ಜನ ತುಂಬ ರೆಬಲ್ ಆಗಿ ಇದ್ದಿದ್ದು. ಅದು ಬಿಟ್ಟು ಇನ್ಯಾರು ಈ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು ಯಾರೂ ಇಲ್ಲ.
ಆಮೇಲೆ ಎಕ್ಸಾಮ್ ಬರೆದ್ರಿ, ಪಾಸ್ ಆದ್ರಾ?
ಓ ಬರದೆ ಎಕ್ಸಾಮ್ ಬರದೆ. ಹಾಂ, ಫಸ್ಟ್ ಕ್ಲಾಸಲ್ಲಿ ಇಡೀ ಡಿಗ್ರಿ ನಾನು ಫಸ್ಟ್ ಕ್ಲಾಸಲ್ಲೇ ಪಾಸ್ ಮಾಡಿದ್ದೀನಿ, ಅದೇನು ಸಮಸ್ಯೆ ಇಲ್ಲ.
ಓಕೆ.
10th ಡಿಸ್ಟಿಂಕ್ಷನು, ಅದಾದಮೇಲೆ ಡಿಸ್ಟಿಂಕ್ಷನು, ಡಿಗ್ರಿ ಎಲ್ಲ ಫಸ್ಟ್ ಕ್ಲಾಸಲ್ಲೇ. ನನಗೆ ಫಿಸಿಕ್ಸ್ ಭಾಳ ಇಷ್ಟವಾದ ಸಬ್ಜೆಕ್ಟ್. ನನಗೆ ನಾನು ಫುಲ್ಲು ಆಸ್ಟ್ರೋಫಿಸಿಸಿಸ್ಟ್ ಎಲ್ಲ ಆಗಬೇಕು ಅಂತ ನನಗೆ ಭಾಳ ಆಸೆ. ನಾನು ಫಿಸಿಕ್ಸ್ ಕ್ಲಾಸಲ್ಲಿ ಹೋಗಿ ಕೂತ್ಕೊಳ್ತಾ ಇದ್ದರೆ ನಮ್ಮ ಲೆಕ್ಚರರ್ಸು ಯಾಕಮ್ಮ ಬರ್ತೀಯಾ ನೀನು ಅಂತ, ಯಾಕೆಂದರೆ ನನ್ನ ಪ್ರಶ್ನೆಗಳು ಹಂಗಿರ್ತಿತ್ತು. ಎಸ್ಪೆಷಲಿ ಆಸ್ಟ್ರೋಫಿಸಿಕ್ಸ್ ಟಾಪಿಕ್ ಬಂದುಬಿಟ್ರೆ ಅಂತೂ ಆ ಸ್ಟಾರ್ಸು, ಇನ್ನೊಂದು ಯೂನಿವರ್ಸು, ಆ ಗ್ಯಾಲಕ್ಸಿ, ಅದ್ರ ಬಗ್ಗೆ ಎಲ್ಲ ಭಾಳ ಹುಚ್ಚು ನನಗೆ. ಸೊ ನಾನು ಅನ್ಕೋತಾ ಇದ್ದೆ, ಒಂದು ಎಕ್ಸ್ಟ್ರೀಮ್ ನಂದು ಇದು, ಇನ್ನೊಂದು ಎಕ್ಸ್ಟ್ರೀಮ್ ನಂದು ಇದು ಅಂತ. ಸೊ ನನ್ನ ಮಧ್ಯದಲ್ಲಿ ಯಾವತ್ತೂ ನಿಂತ್ಕೋತಾನೆ ಇರಲಿಲ್ಲ. I used to be either on this extreme or on this extreme ಲೈಫಲ್ಲಿ ಯಾವಾಗಲೂ. ಸೊ ಹಾಗೆ ಅಣ್ಣಾ ಹಜಾರೆ ಮೂವ್ಮೆಂಟ್ 4 ತಿಂಗಳು ನನಗೆ ಲಿಟ್ರಲಿ ಗಾಂಧಿ ಬಗ್ಗೆ ನಾನು ಆಗಾಗ, ಅಂದರೆ ನಾನು ಯಾವಾಗ ಡಿಗ್ರಿಗೆ ಬಂದೋ ಆವಾಗ ನಾನೊಂದಿಷ್ಟು ಅಧ್ಯಯನ ಮಾಡೋದಕ್ಕೆ ಶುರು ಮಾಡಿದ್ದು. ಅದಕ್ಕಿಂತ ಮುಂಚೆ ಸಿಲೆಬಸ್ಸಲ್ಲಿ ಏನಿತ್ತು ಅದನ್ನು ಓದಿದ್ದು ಬಿಟ್ಟರೆ I literally felt Mahatma ಗಾಂಧಿನೇ ಒಂದು ಹೋರಾಟ ಅವತ್ತಿನ ದಿನ ನಡೆಸಿದರೆ ಹೇಗಿತ್ತು, ಅಣ್ಣಾ ಹಜಾರೆ ಮೂವ್ಮೆಂಟ್ ಕೂಡ ಅದೇ ರೀತಿ ಇತ್ತು ಅನ್ನುವಂಥದ್ದು. ಭಾಳ ಅರ್ಥ ಆಗಿರಲಿಲ್ಲ ನಮಗೆ ಆ ಮೂವ್ಮೆಂಟ್ ಏನು ಅನ್ನುವಂಥದ್ದು. ಆಮೇಲೆ ಅದು ರಾಜಕೀಯ ಕಾರಣಗಳಿಗೆ ಬೇರೆ ಬೇರೆ ರೀತಿಯಾಗಿ ಬಳಕೆ ಆಯಿತು, ಅದು that was a different story. But ಅವತ್ತಿನ ದಿನ ಆ ಒಂದು ಹೋರಾಟ ಬಹುಶಃ ನನ್ನ ಬದುಕಿನ ದಿಕ್ಕನ್ನು ಬದಲಾಯಿಸ್ತು ಅಂತ ಅನಿಸುತ್ತೆ. ಆ 4 ತಿಂಗಳು ಹೋರಾಟ, ಲೀಡರ್ಸು ಬರ್ತಾ ಇದ್ದಂಥದ್ದು, ಡೆಲ್ಲಿಯಿಂದ ತುಂಬ ಜನ ಲೀಡರ್ಸ್ ಬರ್ತಾಯಿದ್ರು. 4 ಜನ ಕೂತ್ಕೋತಿರ್ಲಿಲ್ಲ ಫ್ರೀಡಮ್ ಪಾರ್ಕ್ ಅಲ್ಲಿ ಅಣ್ಣಾ ಹಜಾರೆ ಅಂತ ಹೇಳಿದ್ರೆ. ನಾನು ಪ್ರತಿದಿನ ಕಾಲೇಜ್ ಸ್ಟಾಪ್ ಮಾಡಿಸೋದು, ಲಾಬಿಗೆ ಬರೋದು, ಒಂದೊಂದೇ ಕ್ಲಾಸನ್ನು ಬಿಡಿಸ್ಕೊಳ್ಳೋದು. ಜೈನ್ ಕಾಲೇಜಿಂದ ಶುರು ಮಾಡಿದ್ರೆ ಅಲ್ಲಿ government arts and science college, Maharani's college on the way ಬರುವಂಥ ಕಾಲೇಜ್ಗಳು. ಅಲ್ಲಿಂದ ಸ್ವಲ್ಪ ಡಿವಿಯೇಷನ್ ತೊಗೊಂಡ್ರೆ ಜೋಸೆಫ್ ಕಾಲೇಜು. ಇಲ್ಲಿ ಎಲ್ಲ ಕಡೆಯಿಂದ ಸ್ಟೂಡೆಂಟ್ಸನ್ನು ಬಿಡಿಸೋದು, ಅಲ್ಲಿ ಹೋಗಿ ಇಲ್ಲ ನಾವು ಈ ಮೂವ್ಮೆಂಟನ್ನು ಸಪೋರ್ಟ್ ಮಾಡಬೇಕು ಅಂತ ಹೇಳುವಂಥದ್ದು. ನಾವು ಹೋದ
ಸ್ಟೂಡೆಂಟು ನಿಮ್ಮ ಮಾತನ್ನು ಕೇಳಿದರೆ ಕೆಲವೊಬ್ರು ಹೋಗಿ ನಾನು ಬರಲ್ಲಪ್ಪ, ನಮ್ಮ ಮನೇಲಿ ಬೈತಾರೆ.
ಕೆಲವರು ಅಟೆಂಡೆನ್ಸ್ಗೋಸ್ಕರ ಆದರೂ ಬರೋರು,
ಓಕೆ ಓಕೆ ಓಕೆ.
ಇನ್ನು ಕೆಲವರು ಅಲ್ಲಿ ತಿಂಡಿ ಗಿಂಡಿ ಸಿಗುತ್ತೆ ಅಂತ ಬರೋರು. ಬಟ್ ಹೆಂಗಿರ್ತಿತ್ತು ಅಂದರೆ ಪ್ರತಿ ಕ್ಲಾಸಿಗೆ ಹೋಗ್ತಿದ್ವಿ ನಂದಿನಿ, ಏನಾಗ್ತಿದೆ ಅಂತ ಹೇಳ್ತಿದ್ವಿ. ಅಂದರೆ ಈಗ ಈ ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಜನ ಭಾಗವಹಿಸ್ತಾ ಇರಲಿಲ್ಲ. ಹೋರಾಟ ಮಾಡಿದ್ದ ಇಡೀ ದೇಶ ಹೋರಾಟ ಮಾಡ್ತು, ಇಲ್ಲ ಅಂತ ನಾ ಹೇಳಲ್ಲ. ಆದರೆ ರಸ್ತೆಗಿಳಿದು ಹೋರಾಟ ಮಾಡಿದ್ದು ಬೆರಳೆಣಿಕೆ ಎಷ್ಟು ಜನ ಮಾತ್ರ. ಆದರೆ ಹೋಗ್ತಾ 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 ಅದು ಸಂಖ್ಯೆ ದೊಡ್ಡದಾಗ್ತಾ ಹೋಗ್ತಿತ್ತು. ಸೊ ಆ ಬೆರಳೆಣಿಕೆ ಎಷ್ಟು ಜನದಲ್ಲಿ ನಾವು ಇರ್ತಾ ಇದ್ದಂಥದ್ದು. ಪ್ರತಿ ಕ್ಲಾಸಿಗೆ ಹೋಗ್ತಿದ್ವಿ, ಏನಾಗ್ತಿದೆ ಅಂತ ಹೇಳ್ತಿದ್ವಿ, ದೇಶದಲ್ಲಿ ಏನು ಸಮಸ್ಯೆ ಆಗ್ತಿದೆ, ನಾವು ಯುವಕರಾಗಿ ಏನು ಮಾಡಬೇಕು, ನಾವು ಇವತ್ತಿನ ದಿನ ಧ್ವನಿ ಎತ್ತದೇ ಇದ್ದರೆ ಮುಂದೆ ಏನೆಲ್ಲ ಇದರಿಂದ ನಾವು ಮುಂದೆ ಸಮಸ್ಯೆ ಎದುರಿಸ್ಬೇಕಾಗತ್ತೆ ಅಂತ ಹೇಳ್ತಿದ್ವಿ. ಸೊ ಈ ರೀತಿ ಹೋಗೋದು, ಭಾಷಣ ಮಾಡೋದು, ಜನನ ಕರ್ಕೊಂಬರೋದು, ಕರ್ಕೊಂಡು ಹೋಗೋದು ಹೋರಾಟಕ್ಕೆ. ಸೊ ಇದು
ನೀವು ಕಾಮನ್ ಡೈಲಾಗ್ಗಳು ಏನಾಗಿದ್ದು ಹೋರಾಟದಲ್ಲಿ? Common dialogue.
Common dialogue ನನಗೆ ನೆನಪಿರೋ ಹಾಗೆ ಹೋರಾಟದಲ್ಲಿ ಅಂತಂದರೆ, ಸ್ವಾತಂತ್ರ್ಯ ಸಿಕ್ಕಿ ಭಾರತಕ್ಕೆ 60 ವರ್ಷ ಆಗಿರ್ಬೋದು, ಆದರೆ ನಿಮಗನ್ಸುತ್ತಾ ನಿಜವಾಗ್ಲೂ ನಾವು ಸ್ವಾತಂತ್ರ್ಯವಾಗಿದ್ದೀವಿ ಅಂತ? ಈ ಭ್ರಷ್ಟಾಚಾರದಿಂದ ಸ್ವಾತಂತ್ರ್ಯವಾಗಿದ್ದೀವಿ ಅಂತ ನಿಮಗನ್ಸುತ್ತಾ? ಇವತ್ತಿನ ದಿನ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ ದೇಶದಲ್ಲಿ, ಇದಕ್ಕೆ ನಾವು ಜವಾಬ್ದಾರರಲ್ವಾ? ಇವತ್ತು ನಾವು ಜವಾಬ್ದಾರಿ ತಗೊಳ್ಳದೇ ಇದ್ದರೆ ಅವತ್ತಿನ ದಿನ ಅವ್ರು ಮಾಡಿರೋ ಹೋರಾಟಕ್ಕೆ ಏನು ಬೆಲೆ ಸಿಕ್ಕ ಹಾಗೆ? ಸೊ ಈ ರೀತಿ ಒಂದಿಷ್ಟು ಕಾಮನ್, ಎಸ್ಪೆಷಲಿ ಅದು ಕಾಮನ್.
ಅದು ಬೇಕೇ ಬೇಕು, ನ್ಯಾಯ ಬೇಕು, ಅವೆಲ್ಲ ಕಾಮನ್ನ.
ಅದು ಬೇಕೇ ಬೇಕು, ನ್ಯಾಯ ಬೇಕು, ಎಲ್ಲಿ ತನಕ ಹೋರಾಟ, ಗೆಲ್ಲೋ ತನಕ ಹೋರಾಟ, ನಿಲ್ಲಲ್ಲ ನಿಲ್ಲಲ್ಲ, ಏನೇ ಬಂದರೂ ನಿಲ್ಲಲ್ಲ. ಇನ್ನೊಂದು ಏನು, ಭಾರತ್ ಮಾತಾ ಕಿ ಜೈ ಅಂತೂ ಆ ಘೋಷಣೆ ಅದು ಎಷ್ಟು ಸತಿ ಕೂಗ್ಬಿಡಿದೆ, ಬೋಲೋ ಭಾರತ್ ಮೈಕ್ ಹಿಡಿದು ಫಸ್ಟು ಬೋಲೋ ಭಾರತ್ ಮಾತಾ ಕಿ ಅಂತ ಕಿರ್ಚಿದ್ರೆ ಉದ್ಘೋಷ ಬರೋದು ಜೈ ಅಂತ. ಸೊ ಹಾಗೆ ಆ 3 ವರ್ಷ ಹೇಗೆ ಹೋಯಿತು 3 ವರ್ಷ, ಹೇಗೆ ಹೋಯಿತು ಅಂತ ನನಗೆ ಜೀವನದಲ್ಲಿ ಗೊತ್ತೇ ಇಲ್ಲ.
ಚಿಂದಿ.
ಚಿಂದಿ ಚಿಂದಿ ಒಂದು ಕಡೆ ಅದು, ಇನ್ನೊಂದು ನನಗಿನ್ನೂ ನೆನಪಿದೆ. ಇದ್ರ ಜೊತೆಗೆ ನನಗೆ ಭಯ ಆಯ್ತು, ಇಷ್ಟೆಲ್ಲ ನಾನು ಮಾಡ್ತಾಯಿದ್ದೀನಿ ಅಥವಾ ಇದೆಲ್ಲ.
ಇದ್ರ ಜೊತೆ ಜೊತೆಗೂ ನಿರೂಪಣೆ ಇತ್ತು,
ಹಾಂ, ಇದ್ರ ಜೊತೆಗೆ ನಿರೂಪಣೆ ಅಂತ ಹೇಳಿದ್ನಲ್ಲ, ಸರ್ಕಾರಿ ಕಾರ್ಯಕ್ರಮಗಳು,
ಹೋರಾಟ.
ವೀಕೆಂಡ್ ಬಂದರೆ ಸರ್ಕಾರಿ ಕಾರ್ಯಕ್ರಮ, ವೀಕ್ ಡೇ ಬಂದರೆ ಹೋರಾಟ. ಆ್ಯಂಡ್ ಇದ್ರ ಮಧ್ಯದಲ್ಲಿ ನಾನು ಆಗ
ಆ ಸಂದರ್ಭದಲ್ಲಿ ಅಂದರೆ ಇವಾಗಿನ ಸಿಚುವೇಶನ್ಗಳಲ್ಲಿ ನಾವು ನೋಡ್ಕೊ ಬಂದಿದ್ದೇನು ಅಂತ ಹೇಳಿದರೆ, ಯಾವುದೋ ಒಂದು ಅತ್ಯಾಚಾರ ಆಗುತ್ತೆ, ಹುಡುಗಿರ ಮೇಲೆ ಅಟ್ಯಾಕ್ ಆಗುತ್ತೆ. ನೀವಿದ್ದಾಗಲೂ ಆ ಥರ ಆಗಿದ್ದುಂಟಾ ಏನಾದರೂ ಆ ಥರ ಪ್ರೊಟೆಕ್ಟ್?
ನಿರ್ಭಯ ಕೇಸಾಗಿತ್ತು, ಅತೀ ದೊಡ್ಡ ಹೋರಾಟ ಅದು.
ಓಕೆ, ನಾವು ಡಿಗ್ರಿಲಿದ್ದ ಅವಾಗ.
ಡಿಗ್ರಿಲಿದ್ದಾಗಲೇ, ನಾನು ಡಿಗ್ರಿಲಿದ್ದಾಗಲೇ ದೆಹಲಿಯಲ್ಲಿ ನಿರ್ಭಯ ಕೇಸಾಗುತ್ತೆ, ಸುದ್ದಿ ಹರಡುತ್ತೆ ಇಡೀ ದೇಶಾದ್ಯಂತ. ಅವತ್ತಿನ ಅಲ್ಲಿನ ಹೋರಾಟಗಾರ್ತಿಯರ ಮೇಲೆ ನೀರನ್ನು ಎರಚಿ ಅವರನ್ನು ಇಂಡಿಯಾ ಗೇಟಿಂದ ವಾಪಸ್ ಕಳಿಸಿ. ನೀವು 3,000 ಹೆಣ್ಮಕ್ಳು ಇಡೀ ಮೈಸೂರು ಬ್ಯಾಂಕನ್ನು ನಾವು ಅವತ್ತು ಬಂದ್ ಮಾಡಿದ್ವಿ. ಫ್ರೀಡಮ್ ಪಾರ್ಕ್ ತನಕ ನಡ್ಕೊಂಡು ಹೋದ್ವಿ, ಕ್ಯಾಂಡಲ್ ಮಾರ್ಚನ್ನು ಮಾಡಿದ್ವಿ. ಜಸ್ಟ್ ಟೆಲ್ ಸಿ, ಆಕೆಯನ್ನು ವಾಪಸ್ ಕರ್ಕೊಂಬರೋಕ್ಕಾಗ್ತಿರ್ಲಿಲ್ಲ, ಅಥವಾ ಆಕೆಗಾಗಿರುವಂಥ ಅನ್ಯಾಯವನ್ನು ನಾವು ತಡೆಯೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಅಥವಾ ಅದು ಆಗೋಗಿತ್ತು, ಘಟನೆ ಮುಗಿದೋಗಿತ್ತು. ಆದರೆ ಅವತ್ತು ನಾವಿದ್ದೀವಿ, ಏನು ಬೇಕಾದಾಗಲಿ ಹೆಣ್ಮಕ್ಳು ನಾವು ನಿಂತ್ಕೋತೀವಿ ಇಂಥ ಸಂದರ್ಭ ಬಂದರೆ ಅಂತ ಆ ಒಂದು ಹೋರಾಟ ನನಗೆ ನನ್ನಲ್ಲಿದ್ದಂಥ ಒಂದು ಮಹಿಳೆಯನ್ನು ಜಾಗೃತಿಗೊಳಿಸ್ತು ಅಂತ ಹೇಳ್ಬೋದು. ಅಲ್ಲಿ ತನಕ ಚಿಕ್ಕ ಹುಡುಗಿಯಾಗಿ ಏನೇನೋ ಒಂದಿಷ್ಟು ಮಾಡ್ಕೊಂಡು ತಿರುಗ್ತಾ ಇದ್ದೆ, ಬಟ್ ಒಂದು ಪ್ರಬುದ್ಧತೆ ನನಗೆ ತಂದುಕೊಟ್ಟಿದ್ದಂಥದ್ದು. And what as a woman we face in this country ಅನ್ನುವಂಥದ್ದು ನನಗೆ ಅರ್ಥ ಆಗಿದ್ದು ಆ ಹೋರಾಟದಲ್ಲಿ. ಸೊ ನಿರ್ಭಯ ಘಟನೆ ನನ್ನನ್ನು ಭಾಳ ಅಂದರೆ ಒಂದು ನಿಮಿಷ ಬೆಚ್ಚಿ ಬೀಳಿಸಿದಂಥ ಒಂದು ಘಟನೆ. ಆ್ಯಂಡ್ ಅದೇ ರೀತಿ ನಾವು ಆ ಹೋರಾಟವನ್ನು ನಾನು ನಡೆಸಿದಂಥದ್ದು, ಅದರ ನೇತೃತ್ವವನ್ನು ನಾನು ವಹಿಸಿದ್ದೆ. ಒಂದು ದೊಡ್ಡ ಕ್ಯಾಂಡಲ್ ಮಾರ್ಚನ್ನು ಮಾಡಿದ್ವಿ. ಆ್ಯಂಡ್ ಬರೀ ವಿದ್ಯಾರ್ಥಿನಿಯರು, ಬರೀ ಹೆಣ್ಮಕ್ಳು ಸೇರಿ ಮಾಡಿದಂಥ ಕ್ಯಾಂಡಲ್ ಮಾರ್ಚ್ ಅದು. ಅದು ಒಂದು, ಅದನ್ನು ಬಹುಶಃ ನಾನು I just can't forget that.
ಅಂತೂ ಇಂತೂ ಹೋರಾಟ, ಈ ಕಡೆ ನಿರೂಪಣೆ, ಇಷ್ಟೆಲ್ಲ ಮಾಡ್ಕೊಂಡಿದ್ರಿ. ಮಾಸ್ಟರ್ ಡಿಗ್ರಿ ಜಂಪ್ ಆದ್ರಿ, ಗ್ಯಾಪ್ ತಗೊಂಡ್ರ?
ಇಲ್ಲ, ಡಿಗ್ರಿ ಮಾಡ್ತಿದ್ದೆ, ಹಾಂ, ಗ್ಯಾಪ್ ತೊಗೊಂಡೆ. ಸೊ ಡಿಗ್ರಿ ಮಾಡ್ತಿದ್ದೆ, ಜೊತೆ ಜೊತೆಗೆ ಒಂದು ಭಯ ಬೇರೆ ಕಾಡ್ತಿತ್ತು. ಇದೆಲ್ಲ ನಾನು ಶುರು ಮಾಡಿದ್ದು ನಾನು ಸಂಗೀತ ಕಲಿಬೇಕು ಅಂತ.
ಅದನ್ನೇ ಬಿಟ್ರಿ ಮೈನ್.
ಇಲ್ಲ, ಕಲಿತಿದ್ದೆ. ವಾರದಲ್ಲಿ 3 ದಿನ ಹೋರಾಟದ ಮಧ್ಯೆ ಕ್ಲಾಸು, ಕ್ಲಾಸ್ ಮಧ್ಯೆ ನನ್ನ ವೀಗೋನ ನಾನು ಎಷ್ಟು ಕಿಲೋಮೀಟ್ರ್ಗಳು ಓಡಾಡಿಸ್ಬಿಟ್ಟಿದ್ದೀನೋ ನನಗೆ ಗೊತ್ತಿಲ್ಲ. ಮಧ್ಯೆ ಲಂಚ್ ಬ್ರೇಕ್ ಇರ್ತಿತ್ತು. ಸೊ ಜನರಲಿ ಹೋರಾಟ ಹೇಗೆ ನಡೀತಿತ್ತು ಅಂದರೆ ಬೆಳಗ್ಗೆ 11ರಿಂದ 1. ಸೊ ನಮ್ಮ ಜೈನ್ ಕಾಲೇಜಲ್ಲಿ ಲಂಚ್ ಬ್ರೇಕ್ ಬಂದು 2:30, 2:15ರಿಂದ 2:45 lunch break. So 1 o'clockಇಂದ 2:30 ತನಕ 2 ಪೀರಿಯಡ್, 45 45 ಮಿನಿಟ್ಸ್ದು 2 ಪೀರಿಯಡ್ ನಡೆಯೋದು. ಸೊ ಅದರಲ್ಲಿ ಒಂದು ಪೀರಿಯಡ್ ಅಟೆಂಡ್ ಮಾಡೋಕ್ಕೆ ಬರ್ತಿದ್ದೆ. ಅಲ್ಲಿಂದ ಮಧ್ಯೆ ನಾನು ಇದು ಆಗಿದ ತಕ್ಷಣ ಲಂಚ್ ಬ್ರೇಕಲ್ಲಿ ಗಾಡಿ ತಗೊಂಡು ಮ್ಯೂಸಿಕ್ ಕ್ಲಾಸಿಗೆ ಹೋಗ್ತಿದ್ದೆ. ಸೊ ಜನರಲಿ ಲಂಚ್ ಬ್ರೇಕ್ ಆಗಿದ ತಕ್ಷಣ ಕಂಪ್ಯೂಟರ್ ಸೈನ್ಸ್ ಪೀರಿಯಡ್ ಇರೋದು. ನಾನು ಎಲೆಕ್ಟ್ರಾನಿಕ್ಸ್ ತೊಗೊಂಡಿದ್ದರಿಂದ ಇರ್ತಿರಲಿಲ್ಲ. ಸೊ ನನಗೆ 45 minutes plus 45 minutes, 1.5 ಗಂಟೆ ಬಫರ್ ಸಿಗ್ತಿತ್ತು. ಸೊ ಅರ್ಧ ಗಂಟೆ ಟ್ರಾವೆಲ್ಲಿಗೆ, ಮುಕ್ಕಾಲು ಗಂಟೆ ಕ್ಲಾಸಿಗೆ ಮುಗಿಸ್ಕೊಂಡು ಬಂದು ಆ 15 ನಿಮಿಷ ಮತ್ತೆ ಊಟ ಮಾಡಿ ಮತ್ತೆ ಕ್ಲಾಸ್ ಅಟೆಂಡ್ ಮಾಡ್ತಿದ್ದೆ. ಎಷ್ಟೋ ಸತಿ ಕ್ಲಾಸಲ್ಲಿ ಹಿಂದೆ ಕೂತ್ಕೊಂಡು ಊಟ ಮಾಡಿದ್ದು ಘಟನೆಗಳುಂಟು. ಇದೇ ಸಂದರ್ಭದಲ್ಲಿ ನಾನೊಂದು ಕಾರ್ಯಕ್ರಮದಲ್ಲಿ ನನ್ನ ಮೊದಲನೇ ಕಥಕ್ ಗುರುಗಳಾದಂಥ ನಿರುಪಮ ರಾಜೇಂದ್ರ ಅವರನ್ನು ಒಂದು ಕಾರ್ಯಕ್ರಮ ನೋಡಿದೆ. I was awestruck. ಇದು ಯಾವುದಿದು ನೃತ್ಯ ಪ್ರಕಾರ? ಅಲ್ಲಿ ತನಕ ಭರತನಾಟ್ಯ ಅಂತ ಒಂದು ಡ್ಯಾನ್ಸ್ ಫಾರ್ಮ್ ಇದೆ ಅಂತ ಗೊತ್ತು. ಸೊ ಕಥಕ್ ಅಂತ ಒಂದು ಡ್ಯಾನ್ಸ್ ಫಾರ್ಮ್ ಇದೆ ಅಂತಲೂ ನನಗೆ ಗೊತ್ತಿಲ್ಲ. ಸೊ ಆವಾಗ ನಾನು ಅವ್ರ ಹತ್ರ ಇಲ್ಲ, ನಾನು ಸೇರಿಕೊಳ್ಳೇಬೇಕು ಅಂತ ಹೇಳಿ ಕಥಕ್ ಆವಾಗ ಶುರು ಮಾಡಿದಂಥದ್ದು ನನ್ನ ಸೆಕೆಂಡ್ ಇಯರ್ ಡಿಗ್ರಿಯಲ್ಲಿ. ಸೊ ಸಂಜೆ ಕಥಕ್ ಕ್ಲಾಸಸ್ಸಿಗೆ ಹೋಗ್ತಾಯಿದ್ದೆ. ಸೊ ಬೆಳಗ್ಗೆ ಹೋರಾಟ, ಮಧ್ಯಾಹ್ನ ಒಂದು ಅಥವಾ ಎರಡು ಪೀರಿಯಡ್ ಅಟೆಂಡ್ ಮಾಡೋದು ಕಾಲೇಜಲ್ಲಿ, ಆಮೇಲೆ ಮ್ಯೂಸಿಕ್ ಕ್ಲಾಸು, ಸಂಜೆ ಡಾನ್ಸ್ ಕ್ಲಾಸು, ಇದ್ರ ಮಧ್ಯೆ ಯಾವ ಕಾಂಪಿಟೇಷನ್ ಇದ್ದರೂ ಕಾಲೇಜಲ್ಲಿ ಅದರಲ್ಲಿ ನನ್ನ ಹೆಸರಿರೋದು. ಆಮೇಲೆ ನಾಟಕ ಆ್ಯನ್ಯುಯಲ್ ನಾಟಕದ ಕಾಂಪಿಟೇಷನ್ ಮಾಡಿದರು ಸ್ಟೇಟ್ ಲೆವೆಲ್ ಡ್ರಾಮಾ ಕಾಂಪಿಟೇಷನಲ್ಲಿ. ಸೊ ಅದರಲ್ಲಿ ನಾವೇ ಹಾಡು ಹೇಳಿದ್ದಂಥದ್ದು, and we also won that play. So ಒಂದು ಕಡೆ ಅದು ಹಾಗೆ 3 ವರ್ಷದ ಡಿಗ್ರಿ ವಾಸ್ ನನಗನ್ಸುತ್ತೆ ಬಹುಶಃ ಒಂದು ಸೆಕೆಂಡನ್ನು ನಾನು ಎಲ್ಲೂ ವೇಸ್ಟ್ ಮಾಡಲಿಲ್ಲ ಅಂತ ಅನಿಸುತ್ತೆ. ಹೀಗೆ and at the same time ಹೊರಗಡೆ ಹೋಗ್ತಾ ಇರಲಿಲ್ವಾ, ಫ್ರೆಂಡ್ಸ್ ಜೊತೆ ಇರ್ತಿರ್ಲಿಲ್ವಾ, ಅದು ಇರ್ತಿತ್ತು, ಇಲ್ಲ ಅಂತೇನಿಲ್ಲ. ಬಟ್ ಪ್ರತಿ ವಾರ ಹೊರಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ಸಿನಿಮಾಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ಇಲ್ಲ. ಬಟ್